ನಾವೆಲ್ಲಿ ಪ್ರೀತು ಒಂದಾಗುತ್ತಂತೇಳಿ ಎಲ್ರಿಗೂ ಯೋಚನೆ ಇತ್ತು. ಒಟ್ಟಿನಲ್ಲಿ ಇವ್ರ ಮನೆಗೂ ಇನ್ನು ಸಣ್ಣ ಪಾಪು ಬರ್ತೈತಿ. ಅದು ಮ್ಯಾಗಿಂತ್ರಿ ಅದಕ್ಕೆ ಬರ್ತಾರೆ ಈಗ ಅವರು. ಡೇಕಿ ಇವತ್ತು ಕೆಲ್ಸಕ್ಕೆ ಸೇರಿದ್ದು ದಿನ ಇವತ್ತು ಬರ್ದಿಟ್ಕೊಳ್ಳಿ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದೇವೆ ರೀ. ಮಿಸ್ಕಂಗಿಲ್ಲ ರೀ, ಲಾಗ್ ಹಂಗೆ ಮಾಡ್ಬೇಕಾಯ್ತು ನಾನು. ನೋಡ್ರಿ, ಒಂಚೂರು ಈ ಕಡೆ ಮಿಸ್ಕಲ್ಲಿ ಹೆಚ್ಚಾಗಿ ಲೈಟ್ ಬರ್ತೈತಿ, ಏನು ಕಾಣೋದಿಲ್ಲ. ಅದಕ್ಕೆ ಬಲ್ಬ್ ಕರೆಕ್ಟ್ ನನ್ನ ತಲೆ ಮರಿ ಆಗಬೇಕು. ಹಾಗಾಗಿ ಈ ಥರ ನಿಂತೀನಿ. ಬರೀ ನೋಡಿರಿ, ಹಲ್ಲೆಲ್ಲ ಚಲೋ ಚಂದ ಐತಿ ಖರೆ ಅಂತೇಳಿ. ಬರೀ ಇವತ್ತಿನ ಲಾಗು ಮಧ್ಯಾಹ್ನದಿಂದ ಚಾಲು ಮಾಡ್ಕೊಳಕತ್ತೀನಿ. ಬೆಳಗ್ಗೆಯಿಂದ ಲಾಗ ಮಾಡೋಕ್ಕಾಗಲಿಲ್ಲ, ಒಂಥರ ಮೂಡು ಹಂಗೆ ಸರಿ ಇರಲಿಲ್ಲ, ಒಂಥರ ಲಾಗ್ ಮಾಡೋಕೆ ಮನ್ಸಿರಲಿಲ್ಲ, ಆ ಥರ ಮೂಡ್ ಸರಿ ಇರಲಿಲ್ಲ, ಅಲ್ಲ ಲಾಗ್ ಮಾಡೋಕೆ ಮನ್ಸಿರಲಿಲ್ಲ. ಹಾಗೆ ಯಾವುದೇ ರೀತಿ ಲಾಗ್ನ ಮಾಡ್ಕೊಳ್ಳೇ ಇಲ್ಲ ನಾನು. ಹಬ್ಬ ಮುಗಿಸಿ ಸುಸ್ತಾದಂಗೆ ಆಗ್ಬಿಟ್ಟೈತಿ, ಕುಂತ್ಬಿಟ್ಟಿನಿ ಕ್ಯಾಮ್ರಾ ಆಫ್ ಮಾಡಿಕೊಂಡು. ಹಾಗಾಗಿ ಮತ್ತೆ ಸ್ಟಾರ್ಟ್ ಮಾಡೋಣ ಅಂತೇಳಿ ಈಗ ಚಾಲೂ ಮಾಡೇನೆ. ಟೈಮ್ 3 ಗಂಟೆ ಆಗೈತೆ ರೀ. ಈಗ ನಾನು ಇಲ್ಲಿ ಸ್ವಲ್ಪ ಲೈಟಿಗೆ ಇದು ಸಾಬುದಾನ ಉಪ್ಪಿಟ್ಟು ಮಾಡಾದೇನೆ. ಹಾಗೆ ಹೆಚ್ಚಿ ಯಾಕೆ ಕೊಡು ಮಾಡಾಕತ್ತೀನಿ. ಬರ್ರಿ, ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಯಾಕಿದ್ರಾಗ ಎಣ್ಣೆ ಖಾಲಿ ಆಗಿತ್ತಲ್ಲ, ಹಾಕೊಡಕ್ಕೆ ಶೇಂಗಾ ಕಾಳು ಇದ್ರ ಅದು ತಕೋತೀನಿ.
ಆಯ್ತು ಸಲ್ಲ.
ಹಾಂ, ಆಗತ್ತ ಅದು. ಆಯ್
ಹ್ಞೂ.
ಆಗ ಪಾಸ್ತಾ ಮಾಡಿದ್ನಲ್ಲ, ಈಗ ಒಂದು ಸರಿ ಪಾಸ್ತಾ ಆಗೈತ್ರಿ ಇವತ್ತು. ಬರೀ ಇವಾಗ ಹೋಗ ನಮ್ಮ ಅಡಿಗೆ ಬೆಳಗ್ಗೆ ಒಂದು ಕೆಸಿ ರೊಟ್ಟಿ ಮಾಡಿಟ್ರೆ ಅವು ಹಂಗೆ ಕುಂತವು, ಬರೀ ಇಂಥವು ಹೊಂಟವು. ಒಬ್ಬೊಬ್ಬರ ಮನ್ಯಾಗ ಒಂದೊಂದು ಥರ. ನಮ್ಮ ಮನೆ ರೊಟ್ಟಿ ಒಂದಿದ್ರೆ ಬೇರೆ ಏನೂ ಬರೋದಿಲ್ಲ, ಅಡ್ಗೆ ಮಾಡೋದಿಲ್ಲ ಅವು. ಇವ್ರ ಮನ್ಯಾಗ ರೊಟ್ಟಿ ಮಾಡಿದ್ದು ಎಲ್ಲನೂ ಮಾಡೋ. ಇದು ಏನಕ್ಕೆ ಕೇಳಿದೆ ನಾನು ಈಗ?
ಏನು?
ಈಗ ಏನಕ್ಕೆ ಕೇಳಿದೆ?
ಶೇಂಗಾಕಾಳು.
ಹಾಂ, ಹಾಕ್ತದ ನೀ ಇದಕ್ಕೆ. ಈಗ ಪಾಸ್ತಾ ಕೇಳಿದ್ರು ಅವರು ಹುಡ್ರು, ಪಾಸ್ತಾ ಮಾಡಿಕೊಟ್ಟೈತೆ ಆಗಲ್ಲೇ. ಈಗ ನಮ್ಮ ಮನ್ಯಾಗ ನಮ್ಮ ಅಕ್ಕರ ಮನೆಗೆ ಇನ್ನೂ ಒಂದು ಪಾಪು ಐತ್ರಿ, ಅದು ಹೇಳಲ್ಲ. ಅವ್ರಿಗೋಸ್ಕರ ಈಗ ಸಾಬುದಾನ ಉಪ್ಪಿಟ್ಟು ಮಾಡತ್ತೀವಿ. ನಮ್ಮ ಮಾಮಾರು ಯಾರಲ್ಲ.
ಅದನ್ನು ಪಾಪ ತಿನ್ನಕ್ಕೆ ಹೊಲ್ದು ಕೇಳಕ್ಕೆ ಕೇಳಿ ಕೇಳಿ ಮಾಡಿ.
ಸಾಕಾ?
ಹ್ಞೂ.
ಸಾಕು, ಅದೊಂದು ಸ್ವಲ್ಪ ಐತಲ್ಲ ಭಾಳ. ಜೀರಿ ಖಾಲಿ ಆಗ್ಯಾವಲ್ಲ.
ಹ್ಞೂ. ನಾಳೆ ಮಂಗಳವಾರ ಮಂಗಳವಾರ ಬರೋಣ.
ಹ್ಞೂ
ಅವಾಗ ತರಿಸ್ತಿದ್ನೆ.
ಹ್ಞೂ.
ಇವತ್ತು.
ಮಾಡಾಗೈತಿ ಅಕ್ಕ, ಮಾಡಾಗೈತಿ.
ಮಾಡಿ ಮನೆ
ನಿನ್ನೆ ಹಿಂಗಾಗಿತ್ತು, ಅದು ಬರಲಿಲ್ಲ ನಿನ್ನ ಮನೆ.
ಏನು ನಮ್ಮ ಊಟಕ್ಕೆ?
ನಮ್ಮ ಒಲ್ಲೆ ಒಟ್ಟಸ್ತಿಲ್ಲ ಅಂದ್ಲು ಕರೆದ್ರ. ಬಟ್ಟೆ ಮತ್ತೆ ತಂದು ಕೊಟ್ಟನೆ, ಮತ್ತೆ ಕೂತ.
ಹ್ಞೂ ಆಯ್ತು, ಒಂದು ಮುಂದೆ ಆತು ಮುಂಜಾನೆ ರೊಟ್ಟಿ ತಿಂದ್ರೆ.
ಮತ್ತು ಎದ್ದು ಒಂದು ಅಡ್ಡಾಡಲ್ಲಲ್ಲ, ಹೆಂಗೆ ಡೈಜೆಷನ್ ಆಗಲ್ಲ, ಹಸಿವು ಅನ್ಸಲ್ಲ.
ಹ್ಞೂ ಅವು ಅಂತಿದ್ಲು ಕಾಲು.
ಹ್ಞೂ, ಆಟಿಟರ್ ಅಡ್ಡಾಡ್ತಿದ್ಲಲ್ಲ ಅಲ್ಲ.
ಹ್ಞೂ
ಅಲ್ಲಿ ಕೊಡು ಒಂದು ಚಮಚ ಯಾವ್ದಾರು. ಈಗ ಶೇಂಗಾಕಾಯಿ ಫ್ರೈ ಆದರೆ ಉಳ್ಳಾಗಡ್ಡಿ ಬಿಸಿ ಹಾಕೊಂಡು ನಾನು.
ದೊಡ್ಡದು ಕಾಣಿಸಲ್ಲ.
ಹ್ಞೂ, ಅಡಿಗೆ ಕಾಣಂಗಿಲ್ಲ.
ಜಾಸ್ತಿ ನಾಳೆನ
ಹ್ಞೂ, ನೀ ಯಾವಾಗಂತ ಯಾವಾಗ ನೆನ್ಪಂದ್ರೆ ನೆನ್ಸ್ತೀನಿ. ಇವತ್ತು ರಾತ್ರಿ ಅಂದ್ರೆ ರಾತ್ರಿ ಮಾಡೋಣ ಬೆಳಿಗ್ಗೆ. ಈಗ ನೋಡಿರಿ, ಇದು ಸಾಬುದಾನ ಉಪ್ಪಿಟ್ಟು ರೆಡಿ ಆಯಿತು. ಟೊಮೆಟೊ ಹಣ್ಣು ಹಾಕಿವ್ರಿ ಇವತ್ತು ಸ್ಪೆಷಲ್ ಇದು. ನಾ ಟೊಮೆಟೊ ಹಣ್ಣು ಹಾಕಲ್ಲ, ಬಟ್ ಇವ್ರ ಮನೆ ಹಾಕ್ಬೇಕಂತ್ರಿ, ಹಾಗಾಗಿ ಟೊಮೆಟೊ ಹಣ್ಣು ಹಾಕಿ ಮಾಡೈತಿ. ಬರ್ರಿ ಎಲ್ಲರೂ ಊಟ ಮಾಡೋಣ. ರೊಟ್ಟಿ ಹುಳಿ ಕಾಳು ಪಲ್ಯ. ನಮ್ಮ ಅಕ್ಕನ ರೊಟ್ಟಿ ಹುಳಿ ಕಾಳು ಪಲ್ಯ ಪಲ್ಯ ಹೆಂಗೆ ಮಕ್ಕೊಂಡಿದ್ದಾಳೆ ಈಗ ಒಂದು ಟ್ರಿಪ್ ಮಂದಿ ನಿದ್ದೆ ಆಗೈತೆ ನಮ್ದೆಲ್ಲ. ಪಾಸ್ತಾ ತಿಂದು ಮಕ್ಕೊಂಡಿದ್ದು ಈಗ ಬಂದೀವಿ ಒಳ್ಳೆ ಅಡಿಗೆ ಮನೆಗೆ. ಅವರಂತೂ ಬರೀ ಅಂಥದ್ದು ಬೇಡ ಕಷ್ಟ ಬರ್ತಾರೆ ಮನೆಯೊಳಗೆ.
ಈಗ ಮ್ಯಾಗೆ ಅಂತ ಬರ್ತಾನ ಹೋಗ್ತಾನ.
ತಗೊಂಡು ಮ್ಯಾಗಿ ಅಂತ ಹೇಳ್ಯಾನ. ಈಗ ಬೆಳಿಗ್ಗೆ ಪಾಸ್ತಾ ಆಗೈತಿ, ಮಧ್ಯಾಹ್ನ ಆಗಲ್ಲ, ಈ ಸಂಜೆ ಮ್ಯಾಗಿ ಅಂತ್ರಿ. ಅದಕ್ಕೆ ಬರ್ತಾರೆ ಈಗ ಅವರು. ಎಷ್ಟು ಟೈಮ್ ಎಷ್ಟೈತಿ? 10 ಆಗತೈತಿ ಅಕ್ಕ. ನೀವು 10 ಗಂಟೆಯಿಂದ ಹೋಗಿ ಪಾಳೆ ಹೆಚ್ಚಿ ಪಾಳೆ ಬಂದು ತೋರ್ಸ್ಕೊಂಡು ಬರತ್ಲಿಗೆ
ಏನು ಮಾಡಕು ಗಾಡಿನ
1 ಗಂಟೆಗೆ ಪಾಳೆ ಬರ್ತೈತೆ ಅವ್ರದಲ್ಲಿ.
ಕಮ್ಮಿ ಇದ್ದು ನೀರು ಹಾಕೊಳ್ಳಿ ಜಾಕಕ್ಕೆ.
ಹಾಂ ಸರಿ, ಅದಾವ ಇಲ್ಲ ಅಲ್ಲಿ ಅದ ಒಂದು
ಇಲ್ಲ.
ನೀನು ಮಾಡ.
ಹಾಕೊಡ್ತಾ.
ಇಲ್ಲ, ಇವತ್ತು ಲಾಟಿ ಹಣ್ಣದಂತೆ.
ಗದಿಗೆ ಹೊಂಟಾರೆ ನಮ್ಮ ಅಕ್ಕ ಮಾಮ, ಪ್ರೀತನ್ನು ಕರ್ಕೊಂಡು ಹೊಂಟ್ರ. ನಮ್ಮಮ್ಮ, ನಾನು, ಮಕ್ಕಳು. ಅಯ್ಯಪ್ಪ, ಮನೆ ಇವತ್ತು ನಾವೇ ಖಾಲಿ ಖಾಲಿ.
ಮಮ್ಮಿ.
ಓ ಅಪ್ಪಾಜಿ
ಬಲ್ಲನ?
ಇರು, ಅಲ್ಲಿ ಮೇಲೆ ತೋರ್ಸುತ್ತೆ ನಾವು ಜಗ್.
ಅಮ್ಮ ಎಲ್ಲಿದ್ದೆ?
ಎಲ್ಲಿಗೆ ಎಲ್ಲಿಗೆ ಇಲ್ಲಾಗ ಅಜ್ಜಿಗೆ ನೀರು ಹಾಕ್ಕೊಡ್ತೀನಿ ಅಂದೆ, ಜಳಕ ಮಾಡಕ ಅಂದೆ. ಎಲ್ಲಿಗೆ ಹೋಗ್ಬೇಕು? ಅವ್ರು ಹೊಂಟ್ರ ಅವ್ರು. ಯಾಕೆ ಒಕ್ಕೇನ ಗದಗ ನೀನು ದೊಡ್ಡಮ್ಮ ಜೊತೆ ಓಕೆನಾ? ನೀನು ಮುಂಟ್ರಿಗೆ ಮಾಡಿ ಇವತ್ತು ಗದಗ ಮಾಡಿ ಇವತ್ತು ಅಲ್ಲೇ.
ಮನು, ಈ ಬ್ಯಾಲ್ ತುಂಬಿ ಮೇಲೆ ಪೈಪ್ ಬಕೆಟ್ ಚಾಪ.
ಅದಕ್ಕೆ ಅಲ್ಲಿಗೆ ದಂಧಕ್ಯಾಗ ತುಂಬೈತೇನ?
ಅಲ್ಲಿ.
ಹ್ಞೂ
ಮನು, ಈ ಬ್ಯಾಲ್ ತುಂಬಿ ಮೇಲೆ ಬಕೆಟ್ ತುಂಬಿತ್ತು.
ಈಗ ನೋಡ್ರಿ ಸಂಜೆ 6:30 ಆಯ್ತು. ನಮ್ಮ ರೇಣುಕಾ ಬಂದ್ಲು. ಎಲ್ಲಿಂದ ಬಂದ್ಲು, ಎಲ್ಲಿಗೆ ಹೋಗಿದ್ಲು, ಏನು ಮಾಡ್ತಾಳ ಎಲ್ಲದಕ್ಕೆ ಉತ್ತರ ಹೇಳ್ತೀನಿ. ಫಸ್ಟ್ ಡೇ ಇವತ್ತು ನಮ್ಮ ರೇಣುಕಂದು
ಡ್ಯೂಟಿ
ಹಾಂ ಡ್ಯೂಟಿ ಮುಗಿಸ್ಕೊಂಬಂದ್ರಿ. ಫಸ್ಟ್ ಡೇ ಆಕಿ ಇವತ್ತು ಕೆಲ್ಸಕ್ಕೆ ಸೇರಿದ್ದು ದಿನ ಇವತ್ತು. ಬರ್ದಿಟ್ಕೊಲ್ಲಿ ಕೆಲಸ ಈಸ್ ಈಸ್ ಹೋಗಿ ಬಿಡುವಲ್ಲ ಮನೆ, ಅವು ಲೆಕ್ಕ ಬೇರೆ, ಈ ಲೆಕ್ಕ ಬೇರೆ. ಈಗ ಪೂರ್ತಿ ಇವತ್ತು ಅದು ಎಲ್ಲಿ ಹೋಗ್ಯಾಳಲ್ರಿ ಅದ್ರದ್ದು ಇಷ್ಟನ್ನು ಇತಿಹಾಸ ತೊಗೊಂಬಂದಿರ್ತಾ ಆಕಿ. ಈಗ ಎಲ್ಲನೂ ಹೇಳ್ತಾ ಆಕಿ ಒಂದೇ ದಿನ ಕೇಳ್ಕೊಂಬಂದಿರ್ತಾ ಎಲ್ಲನೂ. ಟೈಮು ಸಂಜೆ ಆಗೈತ್ರಿ, ಚಹಾ ಕುಡಿದ್ವಿ. ಅವ್ರು ಹೊರಗಡೆ ಆಟ ಆಡಕತ್ತಾರ. ಹೆಂಗಿತ್ತು ದಿನ?
ಚಲೋ ಐತೆ.
ಕೆಲಸ ಹೆಂಗಿತ್ತು? ತ್ರಾಸಿತ್ತ ಕಷ್ಟ?
ಕೆಲಸ ಕರ್ಕೊಂಡಂಗೈತಿ.
ಕಲ್ಕೊಂಡಂಗೆ ಐತೆನ? ಹ್ಞೂ
ಏನು ಕೆಲಸ?
ಹ್ಞೂ.
ಏನು ಕೆಲಸ?
ಒಂದು ಕೊಡಲ್ಲ ಅವರು. ಇವತ್ತು ನನಗೆ ಕೊಟ್ಟಿದ್ದು ಇವತ್ತು ನಾನು ಒಬ್ಬಾಕಿ ಮಾಡಕ್ಕೆ ಅಂದ್ರೆ
ಹ್ಞೂ
ಹ್ಞೂ, ನಾವು ಯಾವಾಗ ಬಂದಿದ್ದೀವಿ.
ಎಲ್ಲರೂ ಫಸ್ಟ್ ಆಲೆ 3 ವರ್ಷ ಆತಂತೆ ಸ್ಟಾರ್ಟ್ ಆಗಿ ಈಗ ಅಂತಂದು.
ಹ್ಞೂ
ಮೊದ್ಲಿಗೆ ಇಲ್ಲಿ ಕೊಪ್ಪಳ ರೋಡ್ನಾಗ ಇತ್ತಂತ.
ಹ್ಞೂ
ಅವಕ್ಕೆ ಇಲ್ಲಿ ಇಂಡಿ
ಹೆಂಗ್ ಮಾಡಿದಿ?
ಚಲೋ ಮಾಡಿನಪ್ಪ ಕೆಲಸನ.
ಸರ ಹೆಂಗ್ ಮಾಡಿದಿ?
ಅದೇ
ಚಲೋ ಆದ್ರೆ ಅಲ್ಲಿ ಸರ್ ಹೇಳ್ಕೊಟ್ಟಂಗ.
ಸರ ಮಾಡಿದಿ.
ಶಾಲ್ಯಾಗ ಸರ್ ಹೆಂಗೆ ಹೇಳ್ಕೊಡ್ತಾರ ಹಂಗ.
ಸರ ಏರವ ಅಲ್ಲಿ ಮುಂದಿಗೆ.
ಹ್ಞೂ.
ಮೊನ್ನೆ ಹೋಗಿ ಇವತ್ತು ಬಂದೆ ನಾನು.
ತಾನು ಮೊನ್ನೆ ಹೋಗಿ ಇವತ್ತು ಬಂದು.
ಅಂದ್ರೆ ಅವ್ನು ನೀ ಬೆಳಗ್ಗೆ ಹೋಗಿಲ್ಲ, ಅವನು ಹಂಗೆ ಅನ್ಕೊಂಡಂದ. ಈ ನಿನ್ನೆ ಹೋಗ್ಯಾನ ಮೊನ್ನೆ ಹೋಗ್ಯಾಳಿಕೆ ಅನ್ನಂಗೆ ಆಯ್ತು ಅವ್ನು.
ಏನಂದು ಸರ್?
ಅಷ್ಟು ಮಿಸ್ ಮಾಡ್ಕೊಂಡು ನಾನು ನೋಡಿ ಅವ ನಿನ್ನ ಮನೆ ತುಂಬ ಓಡಾಡ್ತೀಯಲ್ಲ.
ಹ್ಞೂ, ಹೆಂಗೈತೆ?
ಏನಂದು ಸರ್?
ಮುಂಜಾನೆ ಹೋಗಿ ಎಲ್ಲ ಬಿಟ್ಟು ಮೊನ್ನೆ ಹೋಗಿದ್ದು ಇವತ್ತು ಬಂದು.
ಹಾಂ,
ಏನಂದು ಸರ್?
ನಾ ನಿಮ್ಮ ಮನೆಗೆ ಒಂದು ಹುಡುಗ ಐತಲ್ಲ, ಕರ್ಕೊಂಬರ್ರಿ ಅಂದಾರ ಅಂತ ನೋಡಿ ನಾಳೆ.
ಹ್ಞೂ, ಅದಕ್ಕೆ ನಾಳೆ ಕರ್ಕೊಂಡು ಹೋಕ್ಕೀನಿ.
ಅದಕ್ಕೊಂದು ಕೆಲಸ ಹಚ್ತೀವಿ, ಕರ್ಕೊಂಬರ್ರಿ ಅಂದಾರ ಅಂತ ನಾವು.
ನನ್ನ
ಉಡಾಳದ ನಾವ.
ಓಡಾಡೈತೆ ಅಂತೇಳಿ. ಹಾಂ, ನಿನ್ನ.
ಏನು ನಾನು ಕೆಲಸ ಮಾಡ್ತೀನಿ ಮಮ್ಮಿ.
ಹ್ಞೂ ಹೇಳ.
ಮತ್ತು ಕೈಯಲ್ಲೇ ತುಳಿಯೋದು ಸೂಜಿ ಕೈಯಾಗ ಕೆಲಸ ಅಂದ್ರೆ ಹುಷಾರಿರ್ಬೇಕು ನೋಡು. ಅವ್ರು ಔಷಧಿ ಮಾಡ್ತಾರಂತ ಔಷಧಿ ತುಳಿ.
ಈಗ ನೋಡ್ರಿ, ಮಂಗಳವಾರ ಸಂತೆ ಇತ್ತು. ಹಾಗಾಗಿ ನಮ್ಮ ಮಾಮ ಸಂತೆ ಮಾಡಕ್ಕೆ ಬಂದಿದ್ದ. ಅಲ್ಲೇ ನಮ್ಮ ಅಕ್ಕರ ಊರಾಗನ ಇದ್ದೂರಾಗ ವಾರದಾಗ ಒಂದೇ ಸರಿ ಆಕೈತ್ರಿ ಇದು ಸಂತೆ. ದೊಡ್ಡ ಊರಾದರೂ ಕೂಡ ಒಂದೇ ಸರಿ ಐತಿ ಸಂತೆ. ಆದ್ರೆ ಪ್ರತಿಯೊಂದು ಇಂಥದ್ದಿಲ್ಲ ಅನ್ನಂಗಿಲ್ಲ, ಪ್ರತಿಯೊಂದೂ ಬಂದಿರ್ತಾವೆ. ಒಂದು ಬಟ್ಟೆ ಬರೆಯಿಂದ ಹಿಡಿದು ತರಕಾರಿಯಿಂದ ಹಿಡಿದು ಟೋಟಲ್ ಬಟ್ಟೆ, ಚಪ್ಪಲ್ಲು ಪ್ರತಿಯೊಂದಂದ್ರೆ ಪ್ರತಿಯೊಂದು ಸಿಗ್ತೈತಿ. ಈಗ ಹೆಂಗೆ ಒಂದು ಸಿಟಿ ಒಳಗೆ ಇರ್ತೈತಲ್ಲ ಮಾರ್ಕೆಟ್, ಅದೇ ಥರ ನಡಿತೈತಿ. ಆದ್ರೆ ಬೇಜಾರು ಅಂದ್ರೆ ವಾರದಾಗ ಒಂದು ಸರಿ ಆಕೈತಿ ಅಷ್ಟೇ, ಅದೊಂದು ಬೇಜಾರು ಒಂದೊಂದು ಸರಿ. ಇಲ್ಲಿ ನೋಡ್ತಿರ್ಬೋದು ನೀವು, ತರಕಾರಿ ಆದಮೇಲೆ ಈ ಕಡೆ ಬಟ್ಟೆ ಹಚ್ಚಾರ, ಚಿಕ್ಕ ಚಿಕ್ಕ ಮಕ್ಳ ಬಟ್ಟೆ. ಆಮೇಲೆ ಇಲ್ಲಿ ಎಲ್ಲ ಚಪ್ಪಲ್ಲು, ಸಣ್ಣವರಿಂದ ಹಿಡಿದು ದೊಡ್ಡವ್ರಿಗೂ ಚಪ್ಪಲು, ಆಮೇಲೆ ಅವು ಮನೆ ಸಾಮಗ್ರಿಗಳು, ಆಮೇಲೆ ತರಕಾರಿ, ರೇಷನ್ನು ಪ್ರತಿಯೊಂದನ್ನು ಇರ್ತೈತೆ ರೀ. ಅದೇ ಎಲ್ಲ ತಾಜಾ ತಾಜಾ ಇರ್ತೈತಿ. ಎಲ್ಲ ಹಳ್ಳಿ ಜನರು ತಂದು ಮಾರೋಂಥದ್ದಲ್ಲ, ಹಳ್ಳಿ ಒಳಗೆ ಎಲ್ಲ ತಾಜಾ ಆಗಿ ಇರ್ತೈತಿ.
ಭಾಳ ಅಂದ್ರೆ ಭಾಳ ಚಲೋ ಇರ್ತೈತೆ ರೀ. ಯಾಕಂದ್ರೆ ನಾನು ನಮ್ಮೂರಾಗ ನೋಡೋದಕ್ಕೂ ತರಕಾರಿಗೆ ಇಲ್ಲಿರೋ ತರಕಾರಿಗೂ ಭಾಳ ವ್ಯತ್ಯಾಸ ಐತಿ, ನೋಡ್ತಿರ್ಬೋದು. ಆಮೇಲೆ ಸ್ವೀಟು, ಬೇಕ್ರಿ ಐಟಮ್ಸು, ಹಣ್ಣು ಹಂಪ್ಲು ಎಲ್ಲ ಸಿಗ್ತೈತಿ. ಇಂಥದ್ದು ಇಲ್ಲ ಅನ್ನೋಂಗಿಲ್ಲ. ಅದನ್ನು ನಮ್ಮ ಮಾಮ ಒಬ್ಬನು ಅಷ್ಟು ಒಬ್ಬರೇ ಹೋಗಿದ್ದರು ಸಂತೆ ಮಾಡ್ಕೊಂಬರಕ್ಕೆ. ಹಾಗಾಗಿ ವಡಟ್ಟಿ ಸಂತೆ ನಾನು ನೋಡಿಲ್ಲ ಮಾಮ, ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡು ಬಾ ಅಂತ ಹೇಳಿದ್ದೆ. ತೊಗೊಂಡು ಬಂದಾರ, ಭಾಳ ಖುಷಿ ಆಯ್ತು. ನೀಟಾಗಿ ಇಟ್ಕೊಂಬಂದಾನ ಪ್ರತಿಯೊಂದನ್ನು, ಎಲ್ಲ ಏನೇನೆಲ್ಲ ಹಚ್ಚಾರ ಎಲ್ಲನೂ ಒಂದೊಂದು ಕ್ಲಿಪ್ ತೊಗೊಂಡು ಬಂದಾನ. ಖುಷಿ ಆಯ್ತು. ಅವರೆಲ್ಲ ಈ ಥರ ಕ್ಯಾಮ್ರಾ ಅದೆಲ್ಲ ಹಿಡಿದು ಒಂದು ವಿಡಿಯೋ ಮಾಡೋದು ಇದೇ ಫಸ್ಟ್ ಟೈಮು. ಮನೆ ಅಕ್ಕ ಮಾಡ್ತಾಳೆ ಬಿಡ್ರಿ, ರೆಸಿಪಿ ಅಷ್ಟೇ ಮಾಡ್ತಾಳೆ. ಆದರೆ ಈ ಥರ ಔಟ್ಸೈಡ್ ಹೋಗಿ ವಿಡಿಯೋ ಮಾಡಿದ್ದು ಇದೇ ಫಸ್ಟ್ ನಮ್ಮ ಮಾಮ. ಹೇಳಿದ್ದಕ್ಕೂ ಚೆನ್ನಾಗಿ ಮಾಡ್ಕೊಂಬಂದಾನ, ಖುಷಿ ಆಯ್ತು. ಮೊನ್ನೆ ನಮ್ಮ ತಮ್ಮ ಆದರೂ ಅಷ್ಟೇ, ಪ್ರಶಾಂತ್ ಅವನಾದ್ರೂ ಅವತ್ತು ಹಬ್ಬದ ದಿವಸ ಎಷ್ಟು ಚೆಂದಾಗಿ ವ್ಲಾಗ್ಸ್ ಮಾಡ್ಕೊಂಬಂದಿದ್ದ. ಈ ಥರ ಬೇರೆ ಊರಿಗೆ ಹೋದಾಗ ನಮ್ಗೆ ಏನದು ಪರಿಚಯ ಇಲ್ಲದೆ ಇರೋ ಪ್ರದೇಶ ಆಗಿರ್ತೈತಲ್ಲ, ಅವಾಗ ನಮ್ಗೆ ವಿಡಿಯೋ ಮಾಡುವಾಗ ಆಮೇಲೆ ಹೋಗಿ ಮಾಡೋಕ್ಕಾಗ್ತಿರಲ್ಲ ಕೆಲವೊಂದು ಟೈಮ್ನಾಗ. ಹಾಗಾಗಿ ಈ ಥರ ಮನೆಯಾಗಿದ್ದವರು ಈ ಥರ ಒಂದು ಸಣ್ಣ ಹೆಲ್ಪ್ ಮಾಡ್ತಾರಲ್ಲ, ಅದು ಭಾಳ ಅಂದ್ರೆ ಭಾಳ ಖುಷಿ ಕೊಡ್ತೈತೆ ರೀ. ಅಂದ್ರೆ ನಾವು ಮಾಡ್ತಿರೋ ಒಂದು ಕೆಲ್ಸಕ್ಕೆ ಅವ್ರದ್ದು ಸ್ಪಂದನೆ ಐತಿ, ಅವ್ರ ಸಪೋರ್ಟ್ ಐತಿ ಅಂತ ಅನಿಸ್ದಾಗ ಅನಿಸ್ತೈತಿ, ಅವಾಗ ಭಾಳ ಖುಷಿ ಆಕೈತಿ. ಒಂದೊಂದಷ್ಟು ಇರ್ತಾವೆ ರೀ ಅವು ಕೆಟಗರಿನೇ ಬೇರೆ ಇರ್ತಾವೆ. ಏನಾದರೂ ಒಂದು ಕುಂಟು ನೆಪ ಹೇಳೋದು, ಒಂದು ಒಂದು ಏನಾದರೂ ಮಾಡ್ರಂದ್ರೆ ಬೇಕಂತನೇ ಒಂದು ನೆಪ ಹೇಳ್ಕೊಳೋದು. ಭಾಳ ಸುಮಾರು ಜನಗಳನ್ನ ಕಂಡೀನಿ ನಾನು ಆ ಥರದ್ದು ಮನುಷ್ಯರನ್ನ. ಅವುಗಳನ್ನ ತಿದ್ದೋಕ್ಕಾಗಲ್ಲ, ಅವ್ರುಗಳು ಹಾಗೆ ಇರ್ತಾರೆ. ಅದು ಅವ್ರವ್ರ ಮನಸ್ಸಿಗೆ ಅವ್ರವ್ರ ಇಷ್ಟಕ್ಕೆ ಸಂಬಂಧಪಟ್ಟಿರೋದು. ಆದ್ರೆ ಇವ್ರು ಮಾತ್ರ ಪ್ರತಿಯೊಂದನ್ನು ಏನು ಹೇಳಿದ್ನಿ ಅದೆಲ್ಲನೂ ಮಾಡ್ಕೊಂಡಿದ್ದು ಖುಷಿ ಆಯ್ತು. ನಿಮಗೆಲ್ಲ ಇಷ್ಟ ಆಗಿರ್ತೈತಿ ಅನ್ಕೋತೀನಿ. ಹಳ್ಳಿ ಸಂತೆ ನೋಡಿರಿ ಈ ಥರ ಇರ್ತೈತಿ. ಆದ್ರೆ ಭಾಳ ದೊಡ್ಡದೈತಿ, ಭಾಳ ಅಂದ್ರೆ ಭಾಳ ಪ್ಲೇಸ್ ಐತಿ, ನೋಡ್ತಿರ್ಬೋದು. ಯಾಕಂದ್ರೆ ಊರ ದೊಡ್ಡದು. ಮೊನ್ನೆ ಇದೇ ಊರವರು ಒಂದಿಬ್ಬರು ಜನ ಕಮೆಂಟ್ ಹಾಕಿದ್ರಿ, ಒಡ್ಡಟ್ಟಿ ನಮ್ಮೂರಿ ಅಂತೇಳಿ. ಹೌದ್ರಿ, thank you, ನೀವು ಗುರ್ತಿಸಿ ನಿಮ್ಮ ಊರು ಅಂತೇಳಿ ನಿಮ್ಗೆ ಗೊತ್ತು ಮಾಡ್ಕೊಂಡು ನೀವು ಕಮೆಂಟ್ ಹಾಕಿರೋದಕ್ಕೆ. ಹಾಗೆ ನೋಡ್ತಿರ್ಬೋದು ನೀವು, ಭಾಳ ಅಂದ್ರೆ ಭಾಳ ದೊಡ್ಡ ಜಾಗದೊಳಗೆ ಹಚ್ಚಾರ. ಎಲ್ಲಿಂದ ಎಲ್ಲಿವರೆಗೆ ಅಡ್ಡಾಡ್ಯಾನ ನಮ್ಮಮ್ಮ, ಇಡೀ ಸಂತೆನ ಅಡ್ಡಾಡ್ಯಾನ ಅನಿಸ್ತೈತಿ. ಪ್ರತಿಯೊಂದನ್ನು ತೊಗೊಂಡು ಬಂದಾನ ಕ್ಲಿಪ್ಪಿಂಗ್ಸು. ಸ್ನೇಹಿತರೆ, ಈಗ ನೋಡ್ರಿ ರಾತ್ರಿ ಊಟ ಮಾಡಾಕತ್ತಿದ್ವಿ. ಮಧ್ಯಾಹ್ನದ್ದು ರೊಟ್ಟಿ ಪಲ್ಯ ಇತ್ತು, ಹಂಗಾಗಿ ಸ್ವಲ್ಪ ಅನ್ನ ಸಾರು ಮಾಡಿದ್ವಿ ಅಷ್ಟೆ. ಇವರು ಮೂರು ಜನನೂ ಇವತ್ತು ಹಗಲು ಎಲ್ಲ ಒಟ್ಟು ಮಲ್ಕೊಂಡಿಲ್ಲ, ಬರೀ ಆಟ ಒಂದು ಆಡ್ತಿರ್ತಾರೆ. ಹಾಗಾಗಿ ಸುಸ್ತಾಗ್ಬಿಡ್ತಾರೆ. ಹಂಗಾಗಿ ಬೇಗ ಊಟ ಮಾಡಿಸಿ ಮೂರು ಜನಕ್ಕೂ ಮಗಿಸ್ಬಿಟ್ಟೀನಿ. ಈಗ ನಾವೆಲ್ಲರೂ ಸೇರಿ ಊಟ ಮಾಡಾಕತ್ತೀವಿ. ಈಗ ನಾವು ಊರಿಗೆ ಹೋಗ್ಬೇಕಂತೇಳಿ ಇವತ್ತು ಪ್ಲ್ಯಾನ್ ಮಾಡಿದ್ವಿ ರೀ ಆ್ಯಕ್ಚುಲಿ. ಆದ್ರೆ ಆಗಲಿಲ್ಲ, ಯಾಕಂದ್ರೆ ನಮ್ಮಕ್ಕ ನಾಳೆ ಸ್ವಲ್ಪ ಕೆಲಸ ಐತಿ, ಗದಗ ಹೋಗಿ ಬರ್ತೀನಿ ಇರು ಹೋಗುವಂತೆ ಅಂತ ಅಂದ್ಲು. ಹಾಗಾಗಿ ಮತ್ತೆ ಇವತ್ತೊಂದು ದಿವಸ ಉಳ್ಕೋಬೇಕಾಯ್ತು ರೀ. ಇಲ್ಲಾಂದ್ರೆ ನಿನ್ನೆನೇ ಇತ್ತದು ಹೋಗೋದು ಹಂಗೆ ನೋಡಿದ್ರೆ. ಆದ್ರೆ ಮತ್ತೆ ಯಾವಾಗ ಬರ್ತೀವಿ? ಈಗ ಸ್ಕೂಲ್ ಸೂಟಿ ಐತೆ ಅಂತ ಬಂದು, ಮತ್ತು ಸ್ಕೂಲ್ ಚಾಲು ಆದ್ರೆ ಬರೋದೇ ಇಲ್ಲೇನು, ಇರು ಇರು ಅಂತೇಳಿ ನಮ್ಮಮ್ಮ ಅಂತ ಭಾಳ ಹೇಳಿದ್ಲು, ಭಾಳ ಹೇಳಿದ್ಲು, ಬೈಯಾಕತ್ತಿದ್ಲು. ಎದಕ್ಕೆ ಹೋಕ್ಕಿ ಅಲ್ಲಿ ಒಬ್ಬಾಕಿ ಇರೋದು ಇರೋದ, ಹುಡ್ರು ಇಲ್ಲೇ ಆಟ ಆಡ್ತಾವೆ ಇರು ಅಂತೇಳಿ ಭಾಳ ಹೇಳಾಕತ್ತಿದ್ರು. ಹಾಗಾಗಿ ಇನ್ನೆರಡು ದಿನ ಇದ್ರೆ ಆಯ್ತು ಅಂತೇಳಿ ನಾನು ಇವತ್ತು ಹೋಗೋದನ್ನ ಕ್ಯಾನ್ಸಲ್ ಮಾಡಿದ್ರಿ.
ಹ್ಞೂ.
ಈಗ ನೋಡ್ರಿ ರಾತ್ರಿ ಊಟ ಮಾಡಕತ್ತೀವಿ. ಹಾಗೆ ನಿಮ್ಮ ಜೊತೆಗೆ ಒಂದು ವಿಶೇಷ ಹಂಚ್ಕೋತೀನಿ. ಆಮೇಲೆ ನೀವೆಲ್ಲ ಟೈಟಲ್ ತಮ್ಮನೇಲಿ ನೋಡಿರ್ತೀರಿ, ಹೇಳ್ಕೊತೀನಿ. ರೊಟ್ಟಿ ಕಾಳು ಪಲ್ಯ ರೀ, ರೊಟ್ಟಿ ಕಾಳು ಪಲ್ಯ. ಬೆಳಗ್ಗೆ ಮಾಡಿದ ವ್ಲಾಗ್ನ ಕಂಟಿನ್ಯೂ ಮಾಡೇ ಇಲ್ಲ ನಾ ಇವತ್ತು, ಯಾವ ವ್ಲಾಗು ಮಾಡೇ ಇಲ್ಲ. ನೀವು ಹೋಗೋವಾಗ ಹಿಡಿದ್ನಲ್ಲ ಅಷ್ಟ ಮೊನ್ನೆ. ಮತ್ತೆ ಈಗ ಇಬ್ಬರು ಮೂವರು ಬೇಗ ಮಲ್ಕೊಂಡ್ರಿ ಇವ್ರು ಇವತ್ತು. ಊಟ ಮಾಡಿ ಮಾಡಿ ಹಗಲೆಲ್ಲ ಮಕ್ಕೊಂಡಿಲ್ಲ. ಈಗ ನೋಡ್ರಿ ಊಟ ಎಲ್ಲ ಮಾಡಿದ್ವಿ, ಹೊರಗಡೆ ಬಂದ್ಬಿಡ್ತೀವಿ. ತಣ್ಣನ ಗಾಳಿ ಬಿಟ್ಟಿತ್ತು. ನಮ್ಮ ಅಮ್ಮನ ಜೊತೆ ಅಡಿಕೆಯಲ್ಲಿ ಹಾಕ್ಕೊಂಡು ಇಲ್ಲೇ ನಮ್ಮ ರೇಣುಕಾ ಬಾಂಡೆ ತಿಕ್ಕಾಕತ್ತಿದ್ಲು. ಹಂಗೆ ಕೂತ್ಕೊಂಡು ಇಷ್ಟು ಇಲ್ಲೇ ಮಲ್ಕೊಂಡಾರ ಎಲ್ಲರೂ. ಏನೇ ಮಮ್ಮೋ ಏನೇ ಅಮ್ಮವ ಏನು ಗುಡಿಸ್ಲ ಗುಡಿಸ್ಲಂತ್ರಿ ನೆಟ್. ನಮ್ಮ ಅಮ್ಮನ ಭಾಷೆ ಒಳಗೆ ಸೊಳ್ಳೆ ಪಡ್ದೆ ನೆಟ್ ಗುಡಿಸ್ಲ ಇಟ್ಕೊಂಡು ಇಟ್ಕೊಂಡು ಮಕ್ಕೊಂಬಿಡ್ತಾರೆ ಎಲ್ಲರೂ ಅಂತಂದ್ಲು.
ಸರಿ ಪದ್ರಿ.
ನನ್ನ ಮುಖ ಯಾಕೆ ಹಿಂಗೈತೆ ರೇಣುಕಾ? ದಪ್ಪಾಗಿಲ್ಲ ಮುಖ, ದಪ್ಪ ಐತೆ ನಂದು?
ಬಿಡ, ಕರೆಕ್ಟ್ ಐತಿ.
ಇದ್ರಾಗ ಯಾಕೆ ಹಂಗೆ ಕಾಣತೈತಿ? ಕಣ್ಣು ಸಣ್ಣಗ ಅಲ್ಲ.
ಸ್ವಲ್ಪ ಕಣ್ಣು ಸಣ್ಣ ಆಗ್ಯಾವು ನಿದ್ದಿಗೆ.
ಹಾಂ, ಹಗಲು ಒಟ್ಟ ಮಕ್ಕೊಳೋದೇ ಇಲ್ಲ ನಾನು. ಎಲ್ಲರೂ ಹೊರಗೆ ತಣ್ಣ ಗಾಳಿ ಐತೆ ಮಕ್ಕೊಂಡಿರ್ತಾರೆ, ಆ ನಡ್ರಾತ್ರಿ ಕೈ ಕೊಟ್ಟು ಬಿಡ್ತೈತಿ ಗಾಳಿ, ಸೊಳ್ಳೆ ಕಡ್ಸ್ಕೊಂತ ಮಕ್ಕೊಳೋದ ಹೊರಗೆ. ಆದರೆ ಇಂಥದ್ದಿದ್ರೆ ಕಡಿಯೋದಿಲ್ಲ ಸೊಳ್ಳೆ.
ಇಂಥದಿದ್ರೆ ನಡಿತೈತಿ.
ಹ್ಞೂ,
ಹ್ಞೂ.
100 ರೂಪಾಯಿ ಕೊಂಡ್ರಂತ ಮಾಡ ಅಂತ
ನಾನು 100 ಅನ್ಕೊಂಡು ಕರೆ ನಂಗೆ ಅನ್ಕೊಂಡೀನಿ.
500, 480.
ನಾವು ಮತ್ತೆ ಇಲ್ಲಿ ಹೊತ್ತು ಮಾರಕ್ಕೆ ಬಂದಿದ್ದಾರ, ತೊಗೊಂಡಾರ ಎಲ್ಲರೂ ಅಂತ ಅನ್ಕೊಂಡಿ ನಾನು. ಆನ್ಲೈನ್ ಅಂತ ತರ್ಸಿದ್ವಲ್ಲ ಎಲ್ಲ.
100 ರೂಪಾಯಿ ಆದ್ರೆ ನಾನು ಮಾಡ್ತೀನಿ ತಡಿ ಅಂತಾಳೆ.
500, 600, 700, 800 ಮಟ ಅದಾವೆ.
ಹೌದೇನು?
ಆರಾಮ್ ನಿನ್ನ ನಾಲ್ಕು ಜನಕ್ಕೂ ಆಗತ್ತದ.
500 ರೂಪಾಯಿ ಆದ್ರೆ ಮೂರು ನಾಲ್ಕು ಮಂದಿ ಮಕ್ಕೋಬೋದು.
ಹ್ಞೂ, ಮಕ್ಕೋಬೋದು ಅದ್ರಾಗ, ಇಬ್ಬಿಬ್ರು ಮಕ್ಕೋಬೋದು.
ಹ್ಞೂ.
ಹಾಂ, ಅದಾವ 1200 ಅದಾವು. ಅದು 500 ರೂಪಾಯಿ ಅಂದ್ರೆ ಅದಕ್ಕೆ ತಂದು ಕಾಪಾಡ್ಕೊಂಡಿಲ್ಲ ಅಲ್ಲಿ ನೀವು, ಅಪ್ರಿ ಇಲ್ಲಿ ಕಟ್ಸಿಟ್ಟಿರಿ.
ಅಕ್ಕ.
ಹ್ಞೂ, ಎಲ್ಲ ಒಟ್ಟ
ಅಕ್ಕ.
ಮತ್ತೆ ಎಲ್ಲಿ
ನಾವು ಮೊನ್ನೆ ಹೊಸ ತಗೊಂಡಿಲ್ಲ ಅಂಗಡಿ.
ಎಲ್ಲ ಆಳೆ ಅಪರಿ ಕಿತ್ ಕಿತ್ತಂದು. ಹ್ಞೂ
ಮೊನ್ನೆ ಉಳ್ಳಾಗಡ್ಡಿ ಹೊಡ್ಕೊಂಬಂದು ಹೊಸ ತಗೊಂಡಿಲ್ಲ ಹಳದಿದು.
ಹ್ಞೂ ಹ್ಞೂ
ಇಲ್ಲಿ ಇವ್ರು ಮಕ್ಕೊಂಡಾರೆ ಮಕ್ಕಳು.
ಎಲ್ಲ ಹಳೆ ಇದೆ, ಒಂದ್ ಹತ್ರ ಇಟ್ವಿ. ಆ ಕಡೆ ಈ ಕಡೆ ಎಲ್ಲ ಅಲ್ಲೇ ಅದಾವ, ಜೋಳನ ಅಲ್ಲೇ ಅದಾವ.
ಅಲ್ಲಿ ನಮ್ಮ ರೇಣುಕಾ ಮಕ್ಕೋತಾಳ.
ಏನು ಕಡ್ದಿಲ್ಲ, ಹೊಸ ಅಷ್ಟೇ ಕಡ್ದ ನೋಡು.
ಸೊಳ್ಳೆ ಪರ್ದಿ ಕಟ್ಟಿ ಹಾಸಿಗೆ ರೆಡಿ ಮಾಡಿ ಬಂದಾಳ. ಇಲ್ಲಿ ಬಾಂಡೆ ತಿಕ್ ಮಕ್ಕೋತಾಳ ಈಗ ಆಕಿ.
ಹೊಸ ಹಳೆದ ಎಂತ ಪದರ
ಮನ್ ತೊಗೊಂಡಿದ್ದೆ.
ಹ್ಞೂ,
ಮೊನ್ನೆ.
ಏನು ಕಡ್ದಿಲ್ಲ.
ರೊಟೇಟ್ ಮಾಡ್ಬಾರ್ದು ಅಲ್ಲಿ ಮ್ಯಾಲ.
ಹಳೆವು ಕಡ್ದಿಲ್ಲ, ಹೊಸದ.
ಯಾ ಹಳೆ ಕಡ್ದಿಲ್ಲ.
ಹ್ಞೂ.
ಈಗ ನೋಡ್ರಿ, ನಾವು ಹೊತ್ತಲ್ಲಿ ಹೊತ್ತಿನಾಗ ವಿಡಿಯೋ ಲಾಗ್ ಕಂಟಿನ್ಯೂ ಮಾಡತ್ತೀನಿ ನಾನು. ಇವತ್ತು ನಾನು ನಿಮ್ಗೆ ಹೇಳಿದ್ದೆ, ನಮ್ಮ ಮನೆಯೊಳಗೆ ಒಂದು Good News share ಮಾಡ್ಕೊತೀನಿ ನಿಮ್ಮ ಜೊತೆಗೆ ಅಂತೇಳಿ. ನಿಮ್ಗೆ ಏನಂತೇಳಿ ಟೈಟಲ್ ತಮ್ಮನೇಲಿ ನೋಡಿ ಗೊತ್ತಾಗಿರ್ತೈತಿ. ನಮ್ಮ ಪ್ರೀತುಗ ತಮ್ಮ ಅಥವಾ ತಂಗಿ ಬರತ್ತೇಳ್ರಿ. ಅದು 4 ವರ್ಷ, 4 ವರ್ಷ ಐದು, 4.5 ವರ್ಷ ಆಗುತ್ತಾ?
4. ಹ್ಞೂ, 4.
4 ವರ್ಷನ? 4 ವರ್ಷ ರೀ. ಯಾಕಂದ್ರೆ ತನು ಪ್ರೀತು ಹೆಚ್ಚು ಕಡಿಮೆ ಒಂದೇ ಏಜ್ ಅವರು. ಒಂದು ತಿಂಗಳು 1.5 ತಿಂಗಳು ಅಷ್ಟೇ ಪ್ರೀತು ಸಣ್ಣನಕ್ಕನ. ಈಗ 5 ಚಾಲು ಹಾಕೋರಿ ಅವ್ನಿಗೆ ಇನ್ನೊಂದು ಸ್ವಲ್ಪ ದಿವಸ ಆದ್ರೆ. ಈಗ ಎರಡನೇ ಪ್ರೆಗ್ನೆನ್ಸಿ ನಮ್ಮ ಅಕ್ಕಂದು. ಚಲೋ ಅಲ್ಲ, ಹಿಂಗೆ 4 ವರ್ಷ 3 ವರ್ಷ ಗ್ಯಾಪ್ ಆದ್ರೆ ಅವ್ರಿಗೆ ಅಲ್ಲೇ ಬುದ್ಧಿಮಟ್ಟ ಇರ್ತೈತಿ.
ಹ್ಞೂ, ಅವ್ರ ಬುದ್ಧಿ ಬುದ್ಧಿ ಬಂದಿರ್ತೈತಿ.
ಆರಾಮ ಬಿಡ್ಬೋದು ಅವ್ರನ್ನ, ಒಬ್ಬರ ತಾವು ಇದು ಮಾಡ್ಕೊತಿರ್ತಾರೆ.
ಹ್ಞೂ ಹ್ಞೂ.
ಈಗ 2 ವರ್ಷಕ್ಕೆ ಅಂದ ಹಾಕೋಲ್ಲ ಮಗು, ಅವು ಮನಂದು ತನ್ನಂದ ಆತಲ್ಲ, ಹಂಗಾಗ್ಬಾರ್ದು.
ಹಾಂ, ಈಗ ನಿಮ್ಮ ಹ್ಞೂ.
ಆಗದು ಕಿರಿಕಿರಿ ಅವು ಅವು ದೊಡ್ಡ.
ಅದು ಸಣ್ಣದಿರ್ತೈತೆ. ನೀನಂತ ಎಂತ ಹೊಡ್ತಿದ್ದೆ ಅವಾಗ ನಂಗೆ ಬರ್ತದಂದಿತ್ತು ನಾನು.
ನಿಂಗೆ ನೆನಪೈತೇನ, ಪ್ರೀತು ತನು ಅವರೆಲ್ಲ ಮೂವರು ಹೊಡೆದು ಬರ್ತಾವ ಮನು ಅವ್ನಿ ಅದಕ್ಕೆ ಔಷಧಿ ಹಾಕಕ್ಕೆ ಬರ್ತಿತ್ತಲ್ಲ ಅಕ್ಕ, ಹಿಂಗೆ ಹಿಂಗೆ ಹಿಡ್ಕೊಂತಿತ್ತು, ಹಿಂಗೆ ಹಿಡ್ಕೊಂತಿತ್ತು ಅದ್ರದ್ದು.
ಹ್ಞೂ ಹ್ಞೂ. ಔಷಧ ಹಾಕಿ ಪ್ರೀತು ಜಗ್ಗ ಓಡಿ ಬರ್ತಿದ್ದತ್ತ. ಹ್ಞೂ, ಕೈ ಹಿಡ್ಕೊಳೋದು ಜಗ್ಗ ಓಡಿ ಬರ್ತಿದ್ದತ್ತ ರೂಮ್ನೆ ನನ್ನ ಹತ್ರ ಭಾಳ ಬರ್ತಿದ್ದತ್ತ.
ಅವ ಹ್ಞೂ ಅವ ಹ್ಞೂ ಅವ್ನ್ಗೆ ಔಷಧಿ ಹಾಕೋ ನೀರು, ಆ ನಿಪ್ಪಲ್ ತೊಳೆದು ಅದಕ್ಕೆ ನೀರು ಹಾಕೋದ ಪಾಪುಗ ಪ್ರೀತುಗ.
ಹ್ಞೂ ಹ್ಞೂ. ನೀರು ತಪ್ಪ ತೊಳೆಯೋದು, ಬಾಟ್ಲಿ ಓಡಿ ಬಂದು ತೊಳ್ಕೊಂಬರೋದು, ತೊಗೊಂಬಂದು ಕೊಡೋದು.
ಹ್ಞೂ, ಮುಚ್ಚಳ ತೊಳೆಯೋದು.
ಇಲ್ಲೇ ಥೈರಾಯ್ಡ್ ಮಾಡಿಸಿ ನಾನು 12 ತಿಂಗಳು ಮಾಡಿಸಿ.
ಯಾವಾಗ? ಮೊನ್ನೆ ಅಲ್ಲ ಇಸ್ವಿಯ?
12 ತಿಂಗಳು ಮೊನ್ನೆ, ಅದೇ 2024.
ಅದಕ್ಕೆ ಥೈರಾಯ್ಡ್ಗೆ ಅಂತೇಳಿ ಹೋಗಿದ್ದೆ ಒಮ್ಮೆ.
ಹ್ಞೂ, ನಾ ಗಂಟ್ಲು ಇದಾಗಿತ್ತು ಅದು.
ಎಷ್ಟು ಬಂದಿತ್ತು? ನಾರ್ಮಲ್ ಐತೇನು?
09.
09 MIU.
ಹ್ಞೂ
ಇವತ್ತು ನಿನ್ನೆ ನಿಂಗೆ ಕನ್ಫರ್ಮೇಷನ್ ಅಲ್ಲೇ ಗೊತ್ತಾಗಿತ್ತಲ್ಲ, ಅದ್ರ ಹಾಸ್ಪಿಟ್ಲಿಗೆ ಹೋಗಿ ಇವತ್ತು ಹೋಗಿ ಬಂದ್ರಿ.
ಹ್ಞೂ.
ಆಮೇಲೆ ಸ್ಕ್ಯಾನ್ ಕೂಡ ಇವತ್ತು ಮಾಡಿಸಿದ್ರು. ಎರಡನೇ ತಿಂಗಳದಲ್ಲ, 2 ತಿಂಗಳು, 2 ತಿಂಗಳ ಮುಗಿದು 3 ತಿಂಗಳು ಈಗ ಸ್ಟಾರ್ಟ್.
2 ತಿಂಗಳು. ಮೂರು.
ಫಸ್ಟ್ನೇ ಸ್ಕ್ಯಾನ್ ಇವತ್ತಾಗಿದೆ ಆಗಿರೋದು ನೋಡ್ರಿ. ನಾವೆಲ್ಲ ಪ್ರೀತಿ ಒಂದಾಗತ್ತಂತೇಳಿ ಎಲ್ರಿಗೂ ಯೋಚನೆ ಇತ್ತು. ಆದ್ರೆ ಇವರು ನಮ್ಮ ಈ ಕಡೆ ಬಾಜು ಅಕ್ಕ ಅಲ್ರಿ, ಇವರು ನೆಗೇಣಿ ಆಕಿಗೂ ಹಿಂಗೆ ಲೇಟ್ ಲೇಟಾಗಿ 4 4 ವರ್ಷ,
ಇಲ್ಲ, 2 ವರ್ಷಕ್ಕೊಮ್ಮೆ ಮಾಡ್ದ. ಎರಡು ಎರಡು ಸತ್ತ
2 ವರ್ಷಕ್ಕೊಂದಾಗ ಆಕಿ ಮಕ್ಕಳು.
ಎರಡು ಎರಡು ಸತ್ತ.
ಹೌದಾ?
ದರ್ಶನ್ದ 2 ವರ್ಷಕ್ಕಿತ್ತು.
ನೀ ಯಾರು ನೋಡ್ತಿದ್ದೆ ಒಟ್ಟಿ 4 ವರ್ಷಕ್ಕೊಂದು ನನ್ನ ಲೆಕ್ಕ ಆಗುತ್ತೆ ಅಲ್ಲಿಂದ.
ಏನು ಲೇಟ್.
ಒಟ್ಟಿನಲ್ಲಿ ಇವ್ರ ಮನೆಗೂ ಇನ್ನು ಸಣ್ಣ ಪಾಪು ಬರ್ತೈತಿ. ಅದೊಂದೇ ಆಗಿತ್ತು. 4 ವರ್ಷ ಆರಾಮ್ ಬೆಳೆದತ್ತ ಎಲ್ಲರೂ ಪ್ರೀತಿ ಗಳಿಸ್ಕೊಂಡು, ಹೌದಲ್ಲ?
ಎಲ್ಲ ಸುದ್ದಿ ಸಿಕ್ಕೈತೆ. ನಮ್ಮ ಅಜ್ಜ ಅಷ್ಟೇ ಇಲ್ಲ.
ಸಿಕ್ಕೈತಿಲ್ಲ. ಹಾಂ, ಅದೊಬ್ಬರ ಇಲ್ಲ. ಇನ್ನೊಂದು EDD date November ಎಷ್ಟು ಅಂದಿಲ್ಲ?
14.
ನವಂಬರ್. ಹಾಂ, ಚಿಲ್ಡ್ರನ್ಸ್ ಡೇಗೆ ಕೊಟ್ಟರೆ EDD date ಹೆಚ್ಚು ಕಡಿಮೆ ಯಾವಾಗ ಆಗ್ಬೋದು. ಅದ ಡೇಟಿಗೆ ಆಗ್ಬೇಕು ನೋಡಿ ಅಕ್ಕ. ಮಕ್ಕಳ ದಿನಾಚರಣೆ ದಿನ ಮಗು ಹುಟ್ಟೋದು ಚಂದ ಅನಿಸ್ತೈತಿ.
ಹ್ಞೂ ಹ್ಞೂ
ಇಷ್ಟಿತ್ತು ಸ್ನೇಹಿತರೆ ಇವತ್ತಿನ ಒಂದು ಏನದು ಒಂಥರ ಸರ್ಪ್ರೈಸಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ನಮ್ಮ ಮನೆಯೊಳಗೆ ನಾವು ಅಂದ್ಕೊಂಡಿದ್ದೇ ಇಲ್ಲ. ನಾವು ಯಾಕೆ ನಮ್ಮ ಪ್ರೀತಿ ಹುಟ್ಟಿದ್ದ ಭಾಳ ಲೇಟ್ ರೀ. ನಮ್ಮ ಮತ್ತು ನಾವೆಲ್ಲ ತಂಗಿಯರು, ನಮ್ಮ ಮಕ್ಕಳು ಇದು ಮದುವೆ ಇಷ್ಟು ದೊಡ್ಡವ ಅದಾನ, ಅವ್ನು ಹುಟ್ಟಿದ್ದ ಲೇಟ್. ಎಷ್ಟು ಎಷ್ಟು ವರ್ಷ ಅಕ್ಕ ಮದುವೆಗೆ?
7 ವರ್ಷ.
7 ವರ್ಷಕ್ಕೆ ಹುಟ್ಟ್ಯಾನಲ್ಲ. ಎಷ್ಟೋ ಜನ ಅಂತಿರ್ತಾರೆ ಮಕ್ಕಳಿಗಿಲ್ಲ ಮಕ್ಕಳಿಗಿಲ್ಲ ಅಂತ. ಅಲ್ಲೇ 2-3 ವರ್ಷಕ್ಕೆ ಯೋಚನೆ ಮಾಡ್ತಿರ್ತಾರೆ, ಮಗು ಇಲ್ಲ ಮಗು ಇಲ್ಲ ಅಂತೇಳಿ ಇರ್ತಾರೆ.
ಹ್ಞೂ ಹ್ಞೂ
ಒಬ್ಬೊಬ್ಬರು ಮನೆಯೊಳಗೆ ಲೇಟ್ ಲೇಟಾಗಿ ಮಗು ಆಕಿರ್ತೈತಿ.
ಅಕ್ಕಿ 7 ವರ್ಷಕ್ಕೆ, ನಾನು 7 ವರ್ಷ.
ಮತ್ತು ಇವ್ರ ಮನ್ಯಾಗ ನೋಡ್ರಿ, ನಮಗೆಲ್ಲ ನಮ್ಮ ನಮ್ಮ ತಂಗಿ ಆತು, ನಾನು ಆತು, ನಮ್ಮ ಎರಡನೇ ಅಕ್ಕ ಆತು, ನಮಗೆಲ್ಲ ಮದುವೆಯಾಗಿ ವರ್ಷ 2 ವರ್ಷದೊಳಗೆ ಮಗು ಆಗೈತಿ. ಈಕಿ ಅಕ್ಕಗೆ ಅಷ್ಟೇ ರೀ ಲೇಟಾಗಿ ಆಗಿದ್ದಂಗೆ. ನಮ್ಮ ಅವ್ವಗೆ ಭಾಳ ವರ್ಷ ಸಿಕ್ಕಿದೆ. ಅಯ್ಯೋ, ಎಂತ ದೊಡ್ಡದೈತೆ ಅದು. ಮದುವೆಯಾಗಿ ಕರೆಕ್ಟ್ 7 ವರ್ಷಕ್ಕೆ ಹುಟ್ಟೇನ್ರಿ ನಮ್ಮ ಪ್ರೀತು. ಆ ಥರ ಚಾನ್ಸ್ ಇರ್ತೈತಲ್ಲ 7-8 ವರ್ಷ ಗ್ಯಾಪ್.
10 ವರ್ಷಕ್ಕೆ ಒಳ್ಳೆ ನಮ್ಮ ಮುಗ್ದು ಮಾಡಿ 10 ವರ್ಷಕ್ಕೆ.
10 ವರ್ಷಕ್ಕೆ.
10 ವರ್ಷ ಮತ್ತೆ ತಿರುಗಿ.
ಮತ್ತೆ ಎರಡನೇದು ಅಯ್ಯೋ, ಇನ್ನೂ ಕಷ್ಟ ಅಲ್ಲ ಹಂಗಾದ್ರೆ. ಅತಿ ಬೇಗ ಆದ್ರೂ ಕಷ್ಟ, ಅತಿ ಲೇಟ್ ಆದ್ರೂ ಕಷ್ಟ, ಹೌದಿಲ್ಲ? ಯಾಕಂದ್ರೆ ಅವ್ರಿಗೆ ಇದಾಕಿರ್ತೈತಿ, ಏಜ್ ಆಕಿರ್ತೈತಿ. 10 ವರ್ಷ ಗ್ಯಾಪ್ ಆದ್ರೆ ತಂದೆ ತಾಯಿಗಳಿಗೆ ಅಲ್ಲ.
ಅವು
ಮತ್ತೆ ಹೊಸ ಆತನ ಏಳತ್ತು ಒಬ್ಬ ಹುಡುಗಿ ಒಂದು ಮತ್ತು ಇನ್ನೊಂದು ಒಂದು.
ಅದು ಇನ್ನು ಏನು ಇಲ್ಲ, ನಮ್ಮ ಮನ್ಯಾಗ ಮೊಸ್ರು ನೀರು ಹಾಕಿ ಬರ್ತೈತೆ. ಮೊಸ್ರು ನೀರು ಮೊಸ್ರು ಹಾಕಿ.